UPSC ಪರೀಕ್ಷೆಯಲ್ಲಿ ಆಯ್ಕೆಯಾದ ಜನಾನುರಾಗಿ ಎಸ್ಐ ಶಾಂತಪ್ಪ ಜಡೆಮ್ಮನವರ್. ಬೆಂಗಳೂರಿನ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಕರ್ತವ್ಯದಲ್ಲಿರುವ police sub inspector Shantappa Jademmanavar ಅವರು ಪ್ರತಿಷ್ಠಿತ ಕೇಂದ್ರ ನಾಗರಿಕ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಈ ಬಾರಿ 644ನೇ ರ್ಯಾಂಕ್ ಪಡೆದು ಆಯ್ಕೆಯಾಗಿದ್ದಾರೆ. ಈ ಪ್ರತಿಭಾವಂತ ಅಧಿಕಾರಿ ಸಬ್ ಇನ್ಸ್ಪೆಕ್ಟರ್ ಆಗಿರುವಾಗಲೇ ಬೆಂಗಳೂರಿನ ಕೊಳಗೇರಿಗಳ ಮಕ್ಕಳಿಗೆ ಪ್ರತಿದಿನ ಪಾಠ ಹೇಳಿ ಗಮನ ಸೆಳೆದಿದ್ದರು. ಅವರ ಜನಪರ ಕಾಳಜಿಗೆ ಭಾರಿ ಪ್ರಶಂಸೆ ವ್ಯಕ್ತವಾಗಿತ್ತು. ಅದೇ ರೀತಿ ಶೌಚಾಲಯ ವ್ಯವಸ್ಥೆ ಇಲ್ಲದವರಿಗೆ ನೆರವಾಗಲು ಎಸ್ಐ ಶಾಂತಪ್ಪ ಅವರೇ ಒಂದು ಸಂಚಾರಿ ಶೌಚಾಲಯವನ್ನು ಶುರು ಮಾಡಿದ್ದು ಸುದ್ದಿಯಾಗಿತ್ತು. ಅವರ ಈ ಸಮಾಜಮುಖಿ ಚಟುವಟಿಕೆಗಳ ಬಗ್ಗೆ VarthaBharati ಚಾನೆಲ್ನಲ್ಲಿ ಈ ಹಿಂದೆ ಪ್ರಸಾರವಾದ ವಿಡಿಯೋ ಸ್ಟೋರಿಗಳು ಇನ್ನೊಮ್ಮೆ ಇಲ್ಲಿದೆ.
ಏನ್ ಮಾಡ್ತಾ ಇದ್ರು, ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದಾಗಿದ್ರು. ನಾವು ಹಿಂದೂ ಮುಸ್ಲಿಂ ಒಂದಾದ್ರೆ ದೇಶ ಕಟ್ಬೋದಾ? ಬಟ್ ಬ್ರಿಟಿಷ್ಗೆ ದೇಶ ಕಟ್ಟೋದ್ ಬೇಕಿತ್ತ, ದೇಶ ಹಾಳು ಮಾಡೋದ್ ಬೇಕಿತ್ತು, ಕರೆಕ್ಟಾ? ಅವ್ರೇನ್ ಮಾಡ್ಬಿಟ್ರು, ಡಿವೈಡ್ ಮಾಡ್ಬಿಟ್ರು. ಅಂದ್ರೆ ನೀವು ನೀವು ದೂರ ಆಗ್ಬಿಡಿ ಅಂತ. ಒಂದಾಗ್ಬೇಕಾ ಬೇರೆ ಆಗ್ಬೇಕಾ? ಕೇಳಿಸ್ತಾ ಇಲ್ಲ. ಒಂದಾಗ್ಬೇಕಾ ಬೇರೆ ಆಗ್ಬೇಕಪ್ಪ? ಒಗ್ಗಟ್ಟಾಗಿರ್ಬೇಕು ತಾನೆ? ಸರ್, ನಾನು 9ನೇ ಕ್ಲಾಸಲ್ಲಿ ನಮ್ಮ ಮಾವನ ಮನೆಗೆ ಬಂದಿದ್ದೆ ಸರ್. ಅವರು ಮೈಗ್ರೆಂಟ್ ವರ್ಕರು. ಈಗ ಅವ್ರು ಇಲ್ಲೇ ಇದ್ದಾರೆ, ಅವರು ಮೈಗ್ರೆಂಟ್ ವರ್ಕರ್. ಅವರು ಈಗಲೂ ಆ ಥರ ಕೆಲಸ ಮಾಡ್ತಾಯಿದ್ದಾರೆ. ಈ ಶೆಡ್ಡಿನ ಅನುಭವ ನನಗೆ ಅನುಭವ ಇದೆ, ಸ್ವ ಅನುಭವ ಇದೆ ಸರ್ ಇದಕ್ಕೆ. ಅಂದರೆ ಇದನ್ನೆಲ್ಲೋ ನೋಡಿದ್ದಲ್ಲ, ಶೆಡ್ಡಲ್ಲಿ ವಾಸ ಮಾಡಿದ ಅನುಭವ ನನಗೆ ಇದೆ ಅಲ್ವ ಸರ್. ಸೊ ಅದಕ್ಕೆ ಈ ಶೆಡ್ಡಿನ ಕಡೆ ಗಮನ, ಈ ಉತ್ತರ ಕರ್ನಾಟಕದ ಮಕ್ಕಳು ಅಕ್ಷರ ಮತ್ತು ಅನ್ನವಂಚಿತ ಸಮುದಾಯಗಳಿಗೆ ಏನೋ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಸ್ವಯಂ ಆಸಕ್ತಿ ಸರ್ ಇದು. ಸರ್ ತುಂಬ ಅದ್ಭುತವಾಗಿದೆ ಸರ್. ಮಕ್ಕಳಲ್ಲಿ ಭಾಳ ಪ್ರತಿಭೆ ಇದೆ. ಉತ್ತಮ ಅವಕಾಶ ಮತ್ತು ವೇದಿಕೆಯನ್ನು ಕೊಟ್ಟರೆ ಅವು ಆಕಾಶಕ್ಕೆ ನೆಗೆಯುವ ಸಾಮರ್ಥ್ಯ ಇದೆ ಸರ್. ಓಕೆ.
ಬೆಂಗಳೂರಿನ ಗೊರಗುಂಟೆಪಾಳ್ಯದಲ್ಲಿ ಸಂಚಾರಿ ಶೌಚಾಲಯ ಒಂದು ನಿರ್ಮಾಣವಾಗಿದೆ. ಇದನ್ನ ನಿರ್ಮಿಸಿದವರು ಒಬ್ಬರು PSI. ಹೌದು, ಒಬ್ಬರು PSI ತನ್ನ ಸ್ವಂತ ಖರ್ಚಿನಲ್ಲಿ ಸಂಚಾರಿ ಶೌಚಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕೆ ಇವಾಗ ನಮ್ಮ ಜೊತೆಗೆ ಸ್ವತಃ PSI ಆಗಿರುವಂತಹ ಶಾಂತಪ್ಪ ಜಡೆಮ್ಮನವರಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತನಾಡೋಣ. ಈ ಒಂದು ಸಂಚಾರಿ ಶೌಚಾಲಯವನ್ನ ನಿರ್ಮಿಸೋದಕ್ಕೆ ಯಾವ ರೀತಿಯ ಪ್ರೇರಣೆ ಅವರಿಗೆ ಕಾರಣ ಆಯಿತು ಅನ್ನೋದನ್ನ ಅವ್ರ ಮುಖಾಂತರನೇ ತಿಳಿದುಕೊಳ್ಳೋಣ.
ನಾನು ನಮ್ಮ ತಾಯಿ ಜೊತೆ ಫೆಬ್ರವರಿ 4ರಂದು ಏನು ಮಾಡ್ತಾ ಇದ್ದೆ, ಊರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಯಿಯವರು ಹೇಳ್ತಾರೆ, ನಾನು ವಾಶ್ ಅಂದರೆ ರೀಸೆಸ್ಗೆ ಹೋಗ್ಬೇಕಂತ ಅವ್ರದ್ದೇ ಆದ ಭಾಷೆಯಲ್ಲಿ, ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಟಾಯ್ಲೆಟ್ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿ ನನಗೆ ತುಂಬ ಎಂಬಾರಸ್ಮೆಂಟ್ ಆಯಿತು. ಸೊ ನಾನು ಹೆಂಗೋ being a police officer I managed, but what about common man? So ಇದು ನಮ್ಮ ತಾಯಿ ಪರಿಸ್ಥಿತಿ ಅಲ್ಲ, ಎಲ್ಲ ತಾಯಂದ್ರ ಪರಿಸ್ಥಿತಿ, ಎಲ್ಲ ಅಕ್ಕ ತಂಗಿಯರ ಪರಿಸ್ಥಿತಿ ಇದಾಗುತ್ತೆ. ಸೊ ಈ ಒಂದು ಶೌಚಾಲಯ ಅಂತಕ್ಕಂಥದ್ದು ಒಂದು ಘನತೆ ಮತ್ತು ಖಾಸಗಿತನವನ್ನು, ಪ್ರೈವೇಸಿ ಆ್ಯಂಡ್ ಡಿಗ್ನಿಟಿಯನ್ನು ಕೊಡ್ತಕ್ಕಂಥದ್ದು. ಈ ಒಂದು ಗೊರಗುಂಟೆಪಾಳ್ಯ ಬೆಂಗಳೂರಿನ ಹೆಬ್ಬಾಗಿಲು. ಸುಮಾರು 22ರಿಂದ 25 ಡಿಸ್ಟಿಕ್ನವರು ಇಲ್ಲಿಂದ ಹೋಗ್ತಾರೆ. ಒಂದು 5,000 ವೆಹಿಕಲ್ಸ್ ಹೋಗುತ್ತೆ, 70-80 ಸಾವಿರ ಜನ ಹೋಗ್ತಾರೆ. ಸೊ ಇಂಥಲ್ಲಿ ಸಾರ್ವಜನಿಕ ಶೌಚಾಲಯ ಬೇಕು ಅಂತ ನನಗೆ ಅನ್ನಿಸ್ತು. ಅಲ್ಲಿಂದ ನಾನು ಫೆಬ್ರವರಿ 4ರಿಂದ ಟ್ವಿಟರ್ ಅಭಿಯಾನ ಸ್ಟಾರ್ಟ್ ಮಾಡಿದೆ.
ಸೊ ಅಭಿಯಾನ ಇಲ್ಲಿಗೆ 100ನೇ ದಿವಸ, ನಿನ್ನೆಗೆ 100ನೇ ದಿವಸ ತಲುಪಿತು. ಏನಂತಂದರೆ, ಗುರುಗುಂಟೆಪಾಳ್ಯದಲ್ಲಿ ಸಾರ್ವಜನಿಕ ಶೌಚಾಲಯದ ಅವಶ್ಯಕತೆ ಇದೆ ಅಂತ ಅದನ್ನು ವಿವಿಧ ರಿಪೋರ್ಟ್ಗಳನ್ನು ಹಾಕ್ತಕ್ಕಂಥದ್ದಿರ್ಬೋದು, ಅವ್ರಿಗೆ ಒಂದು ಕೋರಿಕೆಯನ್ನು ಸಲ್ಲಿಸ್ತಕ್ಕಂಥಿರ್ಬೋದು, ಮನವಿ ಮಾಡ್ತಕ್ಕಂಥದ್ದಿರ್ಬೋದು. ಇಲ್ಲಿ ಬಯಲು ಪ್ರದೇಶದಲ್ಲಿ ಯಾವ ರೀತಿಯಾಗಿ ಒಂಥರ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಫೋಟೋಗಳನ್ನ ಹಾಕ್ತಿದ್ದೀನಿ. ಸೊ ಇವುಗಳೆಲ್ಲ ಒಂದು ಎಚ್ಚರಿಸುವ ನಿಟ್ಟಿನಲ್ಲಿ ಅವಶ್ಯಕತೆ ಇದೆ ಎಂದು ಹೇಳುವ ನಿಟ್ಟಿನಲ್ಲಿ ನಾನು ಮಾಡ್ತಾಯಿದ್ದೆ, ಟ್ವಿಟರಲ್ಲಿ ಡೈಲಿ ಟ್ವೀಟ್ ಮಾಡ್ತಾಯಿದ್ದೆ. ಸೊ ಈ ಅಭಿಯಾನ 100ನೇ ದಿವಸಕ್ಕೆ ತಲುಪಿತು. ಈ ಅಭಿಯಾನಕ್ಕೆ ಒಂದು ಹೊಸ ಸ್ಪರ್ಶ ನೀಡುವ ನಿಟ್ಟಿನಲ್ಲಿ ಮತ್ತು ಈ ಗುರುಗುಂಟೆಪಾಳ್ಯದಲ್ಲಿ ಶೌಚಾಲಯದ ಅವಶ್ಯಕತೆ ಇದೆ ಎನ್ನುವ ಒಂದು ಅವಶ್ಯಕತೆಯನ್ನು ಹೇಳುವ ನಿಟ್ಟಿನಲ್ಲಿ ನಾನು ಮಾಡಿದೆ, ಸಂಚಾರಿ ಶೌಚಾಲಯಗಳನ್ನು ಆರಂಭ ಮಾಡಿದೆ.